ಅವ ಅಭಿ ಅದಾನಲ್ಲೇ, ಅವ ಬೆಳಿಗ್ಗೆ ತಂಗಿಗೆ ಲವ್ ಲೆಟರ್ ಕೊಟ್ಟ, ಅದನ್ನ ಅವ ಇಸ್ಕೊಂಡು ಹೋದ. ನಾನು ನೋಡಿದ ಅದೇನಂತ ಸ್ವಲ್ಪ ವಿಚಾರಿಸ್ಲೆ.
ಲೇ ದೋಸ್ತ, ನನಗೆ ಡೌಟ್ ಇತ್ಲೆ, ಇದನ್ನ ಕ್ಲಿಯರ್ ಮಾಡ್ಲೇಬೇಕು. ಮನೆಗೆ ಹೋಗಿ ವಿಚಾರಿಸೋಣ ಅಂತಕೇನ ಮನೆಗೆ ಹೋಗೋಣ ಫಸ್ಟ್.
ಜಯ, ಜಯಮ್ಮ, ಒಂದ್ಸರಿ ನೀರ್ ತಂಬರಮ್ಮ.
ಹಾ ರೀ ಅಪ್ಪಾಜಿ.
ಇವ್ರ ಹೆಸರು ಶಂಕರಪ್ಪ ಅಂತ. ಹುಡ್ದಾಗಿಂದ ಇಲ್ಲಿವರೆಗೂ ಕಷ್ಟಪಟ್ಟೆ ಬೆಳ್ಕೊಂಬಂದಿರೋಂಥ ವ್ಯಕ್ತಿ. ಊರಲ್ಲಿ ನಾಲ್ಕು ಜನರಿಗೆ ಮರ್ಯಾದಸ್ತರ ಬದುಕ್ತಿರುವಂಥ ವ್ಯಕ್ತಿ. ತನ್ನ ಮಕ್ಕಳೇ ತನಗೆಲ್ಲ ಸರ್ವಸ್ವ, ತನ್ನ ಮಕ್ಕಳಿಗೋಸ್ಕರ ಜೀವನ ನಡೆಸ್ತಿರುವಂಥ ವ್ಯಕ್ತಿ.
ಅಡ್ಗೆ ಮಾಡೀನಿ, ಊಟ ಮಾಡಿ ಬರ್ರಿ ಅಪ್ಪಾಜಿ.
ಬರ್ತಡಮ್ಮ.
ಯಾಕ್ರಿ ಅಪ್ಪಾಜಿ, ಏನಾಯ್ತು?
ಹೊಲ್ದಾಗೆಲ್ಲ ದುಡಿದು ಸುಸ್ತಾಗಿ ಬಂದ್ಬಿಟ್ಟಿನಿ.
ಹೌದೇನ್ರಿ?
ಒಂದ್ ಹತ್ತು ಹದಿನೈದು ನಿಮಿಷ ಸ್ವಲ್ಪ ವಿಶ್ರಾಂತಿ ಬೇಕು, ಆರಾಮಾಕಿ ನೋಡಮ್ಮ.
ಹಾ ಅಪ್ಪಾಜಿ.
ನಿನಗಿರೋಷ್ಟು ಕಾಳಜಿ ನನ್ನ ಮೇಲೆ ಆ ನನ್ನ ಹಲ್ಕಟ್ಟನ ಹೋಗಿದ್ದಿದ್ರ ಇವತ್ತು ನಮ್ಮ ಜೀವನ ಪಾವನ ಆಕಿತ್ತು. ಅದಕ್ಕ ಹಿರಿಯರು ಸುಮ್ಮನೆ ಹೇಳಿಲ್ಲವ, ಹೆಣ್ಣು ಬಾಳಿನ ಕಣ್ಣು ಅಂತ. ನಿನ್ಲಿದ್ದನ ನಮ್ಮನೆ ಬಾಳ್ತೈತಿ, ಏನ್ ಮಾಡ್ಬೇಕು? ಅವಾಗ ನಾನು ಸಾಲಿ ಕಲಿಯಪ್ಪ ಅಂದೆ, ಕಲೀಲಿಲ್ಲ. ಕಾಲೇಜ್ಗೆ ಹೋಗಪ್ಪ ಅಂದೆ, ಹೋಗ್ಲಿಲ್ಲ. ಅವನ್ ಸಂಬಂಧ ಸಾವಿರಾರು ರೂಪಾಯಿ ಸಾಲ ಸೋಲ ಮಾಡಿ ಏನೇನೋ ಮಾಡಿ ಸಾಹೇಬ್ರದ ಕೈ ಹಿಡಿದು ಸರ್ ಕೈ ಕೆಲ ಹಿಡ್ಕೊಂಡು ಅವ್ನ ಸಾಲಿಗೆ ಹಚ್ಚಿದೆ. ಸಾಲಿಗೆ ಹೋಗ್ಲಿಲ್ಲ, ಇತ್ತಾಗ ದಂಧೆಕ್ಕೂ ಮಾಡ್ಲಿಲ್ಲ. ಕಡೆಕ ಏನ್ರಿ ಯಾಕಾಗ್ಲಪ್ಪ, ಹೊಲ್ದಾಗರ ನನ್ನ ಜೊತೆಗೆ ಬಂದು ಒಂಚೂರು ಸಹಾಯ ಮಾಡು, ವಯಸ್ಸಾದ ದೇಹ ಇದು ಆಗಲ್ಲಪ್ಪ ಅಂತಂದು ಹೇಳಿದ್ರೆ ಅದನ್ನು ಮಾಡೋಲ್ಲ. ಏನ್ ಮಾಡ್ತಾನೋ ಏನ್ ಬಿಡ್ತಾನೋ ಒಂದು ಗೊತ್ತಾಗೋಲ್ದ. ಒಂದ್ ದಿವ್ಸ ಆದ್ರೂ ಮನ್ಯಾಗ ಇರ್ತಾನೆ, ಮನೆಂದು ನೋಡಲ್ಲ, ಹೊಲ್ದಂದು ನೋಡಲ್ಲ. ಹಿಂಗಾದ್ರೆ ನಾನು ಏನ್ ಮಾಡ್ಲವ್ವ? ಆ ನಮ್ ಕೃಷ್ಣಪ್ಪ ದೊಡ್ಡಪ್ಪನ ಮಗ ದೇವಣ್ಣ ಹೆಂಗದನ ನೋಡ್ತಿ, ನಾಲ್ಕು ಮಂದಿ ಬಾಯಾಗ ಹೌದನ್ನಂಗ ಆಗ್ಯಾನ, ಮನೆಗೆ ಮಗ ಆಗ್ಯಾನ, ಸಮಾಜಕ್ಕ ಬಂಗಾರದಂಗ ಅದಾನ. ಆತ ನೋಡ್ರೆ ಕಲಿಬೇಕವ, ಹೆಂಗ್ ಬದುಕ್ತಾರ, ಹೆಂಗ್ ಅದಾರ, ಜೀವನದೊಳಗೆ ಹೆಂಗ್ ಬದುಕ್ಬೇಕು ಅಂತ. ಎಲ್ಲಿ ಹೋದ್ರು ದೇವಣ್ಣ ಇತ್ತಾಗ ಬಾ ಅಂತ ಕರೆಂಗ ಅದಾನ.
ಎಂತೆಂತ ಪದವಿ ತಗೊಂಡಾರ, ಎಂತೆಂತ ಪ್ರಶಸ್ತಿ ತಗೊಂಡಾರ. ನಾಲ್ಕು ಮನುಷ್ಯರ ಬ ಒಳಗ ನಾಲ್ಕು ಮಂದಿ ಬಾಯಿ ಒಳಗ ಬಂಗಾರ ಅಂತ ಮಗ ಆಗ್ಯಾನವ, ಬಂಗಾರ ಅಂತ ಮಗ ಆಗ್ಯಾನ. ಹಂಗಾಗಿ ಬದುಕ್ಬೇಕು. ಕಡೆಕ ಹಂಗಾಗ್ಲಿಕ್ರ ಆಗ್ಲಿಲ್ಲ, ಇವ ನನ್ನ ಮಗ ಅವ್ರ ನೆರಳಗರ ಬದುಕ್ಬೇಕ. ಏನ್ರ ಒಂದ್ ಕಿತಾಪತಿ ಮಾಡ್ತಾನವ ಊರಾಗ. ಮಂದಿ ನನ್ನ ಛೀ ತೂ ಅಂತಾರ, ಮಂದ್ಯಾಗ ತಲಿ ಎತ್ತಿ ಬಾಳಕ್ಕಾಗಲ್ಲ, ತಲಿ ತಗ್ಸಂಗ್ ಮಾಡಿಬಿಟ್ಟ ನನ್ನ. ಇಂಥ ಮಗ ನನಗದ ಏನ ಏನೋ ಒಂದು ಗೊತ್ತಾಗೋಲ್ದು. ಅವ ಏನ್ ಮಾಡ್ತಾನೋ ಏನ್ ಬಿಡ್ತಾನೋ ಒಂದು ಗೊತ್ತಾಗೋಲ್ದು. ನೋಡವ, ಯಾವಾಗಾರ ನಿನಗ ಮನ್ಯಾಗ ವ್ಯಾಳ ಸಿಕ್ಕಾಗ ಅಪ್ಪ ಇಷ್ಟು ನೊಂದ್ಕೊಂಬಿಟ್ಟಾನ ಅಂತಂದು ನಾಲ್ಕು ಮಾತು ಹೇಳವ, ಏನಂತ ನೋಡೋಣ.
ಅಪ್ಪಾಜಿ, ನಾನು ದಿನ ಹೇಳ್ನ, ಅವನು ನನ್ ಮಾತ ಕೇಳಲ್ಲ ಅಂತಾನ. ಅಪ್ಪಾಜಿ, ಅವನ್ ಬಗ್ಗೆ ತಲಿ ಕೆಡ್ಸ್ಕೊಬ್ಯಾಡ್ರಿ. ನೀವು ಅಡ್ಗಿ ಮಾಡಿ ನೀವು ಊಟ ಮಾಡ್ಬರ್ರಿ.
ಹ್ಮ್, ಇರ್ಲಿ ಬಿಡಮ್ಮ. ಅಂದಂಗ ಉಂಡೋಗ ನಾನು
ಇಲ್ರಿ ಅಪ್ಪಾಜಿ, ಹೊರಗ್ ಒಂದ್ ಹಂತ ಹೋಗ್ಯಾ ನೋಡ್ರಿ.
ಏನು ಮಾಡ್ಬೇಕವ, ನಾನೊಂದು ಬಗೆದ್ರೆ ದೈವ ಒಂದು ಬಗೆಯತ್ತ ಅಂತಂದ ಅದು ಗಾದೆ ಮಾತೈತಿ. ನಾನೇನ ಅನ್ಕಣಕತ್ತೀನಿ, ಅದು ಏನ ಆಕತೈತಿ. ಇರ್ಲಿ, ಆ ಭಗವಂತ ಹೆಂಗ ಬುದ್ಧಿ ಕೊಡ್ತಾನ ಅವಾಗ ಅವತ್ತು ಬುದ್ಧಿ ಬರ್ಲಿ.
ತಾಟಿಗೆ ಹಚ್ತೀನಿ ಅಪ್ಪಾಜಿ, ಊಟ ಮಾಡಂ ಬರ್ರಿ ಅಪ್ಪಾಜಿ.
ಆಯ್ತಮ್ಮ, ನೀನ್ ನಡಿ, ನಾನು ಬರ್ತೀನ.
ಹಾ.
ಇಲ್ಲ ಹೊರಗ ಕುಂತನ್ಲಿ ಅಪ್ಪಿ.
ನಿಮ್ಮ ಅಪ್ಪ ಇಲ್ಲ ಅಲ್ಲೇ ಮರ.
ಬಾ ಇಲ್ಲಿ ಬಾ.
ಹಾ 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 ಬಂದೆನಪ್ಪ ನನ್ನ ವಂಶೋದ್ಧಾರಕ. ಎಂತಾವ್ ಕಲೆ ಬಿದ್ದಿಲ್ಲ ನೀ ನನಗ. ಊರಿಗೆ ಉಪಕಾರ ಅದೇ ಅದಾಗ್ಲಿಲ್ಲ, ಮನೆಗೆ ಮಾರಿಯಾಗಿ ನಿಂತ್ಕೊಂಡಲ್ಲಿ ನಾಲ್ಕು ಜನರ ಎದುರಿಗೆ ಏನಾರ ಎಲ್ಲಾರು ಕಿತಾಪತಿ ಮಾಡಿ ನಾಲ್ಕು ಜನರ ಎದುರಿಗೆ ನನ್ನ ತಲೆ ಎತ್ತಲಾರ್ದಂಗ್ ಮಾಡಿಟ್ಟಿ. ಇತ್ತ ಕಾಲೇಜ್ಗಾರ ಹೋಗಂದ್ರ ಕಾಲೇಜ್ಗೆ ಹೋಗ್ತಾ ಇರಲ್ಲ. ನಾಲ್ಕು ವಿದ್ಯೆ ಬುದ್ಧಿ ಕಲ್ತ್ಕೊಂಡ ನಾಲ್ಕು ಅಕ್ಷರ ಕಲೀಲಿ ಅಂದ್ರ ಅದನ್ನ ಮಾಡ್ಲಿಲ್ಲ. ಎದಿ ಸೀಳಿದ್ರ ಮಗನ ನಾಲ್ಕು ಅಕ್ಷರ ಇಲ್ಲ ನಿಮ್ಮ ಎದೆ ಒಳಗ. ಏನಂತ ಕುಟ್ಟಿ ಬಿಟ್ರಪ್ಪ ಬಾ ಬಾ ಬಾ. ಅವ ಅದ ನೋಡವ ಇಣ್ಚಿ ಮಕ್ಕದವ, ಇನ್ನೊಬ್ಬ ಇಲ್ಲ ನಾವ ಸಿಂಗಳಕಿ. ಏನಂತ ಇದ್ರಲಿ ನೀವು? ಆ ನಮ್ಮಪ್ಪ ವಯಸ್ಸಾಗೈತಿ, ಏನಾದ್ರೂ ಮಾಡಿ ನಮ್ಮ ಅಪ್ಪಗೊಂದಿಟ್ಟು ಆಸರ ಅದೇನೋ ಅನ್ನೋದ ಭಾವನೆರ ಬರ್ತಾನೆ ನಿನಗ. ಮನ್ಯಾಗರ ಅಡ್ಡಾಡ್ತಿದಿ, ಹೊಲಕ್ಕರ ಬಂದು ಕಡೆಕ ನಾಲ್ಕು ಪಟ್ಟಾಗ ನೀರ್ ನೀರ್ ಹಾಸಿದ್ರ ಅದ್ ನೀರ ತೊದಿತ್ತು. ಏಯ್, ನಿನಗ ಸ್ವಂತ ಬುದ್ಧಿ ಇಲ್ಲ ಅನ್ನೋದು ನನ್ಗೆ ಯಾವಾಗ ಗೊತ್ತಾಗೈತಿ. ನೀನಂತ ತಿಳ್ಕೊಳಲ್ಲ. ಕಡೆಕ ನಾಲ್ಕು ಮಂದಿನಾರ ನೋಡಿ ತಿಳ್ಕೊಬೇಕ ಬೇಡ, ನಾಲ್ಕು ಮಂದಿನಾರ ನೋಡ್ಬೇಕ, ಅದನ್ನಾರ ನೋಡಿ ಬಳೆ ಮಾಡ. ಎಂತಾವ್ ಕೂಡಿ ಬಿಟ್ಟಿಲ್ಲ ನೀ ನನಗ. ಅಲ್ಲ, ಹಂಗ ಒಂದ್ ವಿಚಾರ ಮಾಡಪ್ಪ.
ಆ ನಿಮ್ ದೊಡ್ಡಪ್ಪ ಕೃಷ್ಣಪ್ಪ, ನಿಮ್ಮ ಅಣ್ಣ ದೇವಣ್ಣ ಯಾ ನಮ್ನಿ ಅದನತ ನಾಲ್ಕು ಮಂದಿ ಬಾಯಿ ಒಳಗ ದೇವಣ್ಣ ಅಂದ್ರ ದೇವ್ರ ಅಂತಾರ. ಹಂಗ ಆತ ಜೀವನ ಮಾಡ್ತಾನ. ನಾಲ್ಕು ಮಂದಿ ಬಾಯಿ ಒಳಗ ಬೆಲ್ಲ ಆಗ್ಯಾನ, ಬಂಗಾರ ಆಗ್ಯಾನ ಅಂತ ಬಿಡ್ತೀರಿ. ಎಂತೆಂತ ಅವ್ನ ಕೂಟನ ಅಡ್ಡಾಡ್ತಿರ್ಲಿ. ಅವನ ಇರೋ ಆಕಾರ ನೋಡು, ನಿನ್ನ ಆಕಾರ ನೋಡು, ಹೆಂಗಲಿ ಆ ಮಕಾರ ಮಸಡಿ ಒಂದರ ಒಂದ್ ಸ್ವಲ್ಪ ಅದು ಸರ್ವಜ್ಞ ಒಂದ್ ವಚನ ಐತಿ, ಮಕ ನೋಡಿದ್ರ ಮುದ್ದು ಬರುವಂತ ತಿಕ್ಕು ಸರ್ವಜ್ಞ ಅಂತ. ಮುದ್ದು ಮುದ್ದಾಡ್ಬೇಕ, ಹಂಗಿರ್ಬೇಕು ಮಕ. ನಿಮ್ಮೂ ಅದಾವಪ್ಪ, ಯಾಕೆ ಬಿಟ್ಟಿ ಬ್ಯಾಸರಿಕೆಲ್ಲ ಬದುಕ್ತಿರೋ ಮನಿಯೊಳಗ? ಬ್ಯಾಡ್ರಪ್ಪ, ಎಲ್ಲಾರ ಹೋಗ್ರಿ, ನಮ್ ಕಣ್ಣಿದ್ರೆ ಕಾಣ್ಬೇಡ್ರಿ. ಇಲ್ಲ ಅಂತಂದ್ ಹೇಳಿ ನಾವು ಜೀವನಾರ ಸಾಗಿಸ್ತೀವಿ. ಅಲ್ಲ, ನಿನ್ನ ಓದಾಕ್ ಹಚ್ಚಿದ, ಸಾಲ ಸೋಲ ಮಾಡಿ ಸಾವ್ಕಾರ ಹತ್ರ ರೊಕ್ಕ ಇಸ್ಕೊಂಬಂದ್ ಆ ಸಾಹೇಬ್ರಿಗೆ ಸರ್ಗೆ ಕೈ ಕಾಲು ಬಿದ್ದು ನೀನು ಏನೋ ಒಂದ್ ಕಲಿತಾನ, ನಾಲ್ಕು ರೂಪಾಯಿ ರೊಕ್ಕ ಮಾಡಕ್ ಒಂದ್ ಒಳ್ಳೆ ದಾರಿ ಹಿಡಿತಾನ, ಒಂದ್ ನೌಕರಿ ಮಾಡ್ತಾನ ಅಂತ ಅನ್ಕಂಡ ನಾನಿನ್ ಓದಾಕ್ ಹಚ್ಚಿದ್ರೆ, ಏ ನೀನ್ ಆಗಿದ್ದಾರ ಏನಲ್ಲೇ, ನೀ ಆಗಿದ್ದಾರ ಏನ ಏನ್ ಮಾಡಾಕತ್ತಿ ಅನ್ನೋದು ಒಂದರ ಗೊತ್ತಾಗ್ಬೇಕ ಬ್ಯಾಡ ನೀನ್. ಇಂತ ಹಲ್ಕಟ್ ದೋಸ್ತರ ಕೂಟ ಕುಂತ್ಕೊಂಡ್ಬಿಟ್ಟ ಎಲ್ಲ ಜೀವನನ ಹಾಳು ಮಾಡ್ಕೊಳಕತ್ತಿಯಲ್ಲೇ ನೀನು.
ಓದ್ ಓದ್ ಅಂತೀಯಲ್ಲ, ಓದ್ ಯಾವನ್ ಉದ್ದಾರ ಆಗ್ಯಾರ? ಓದ್ ಇನ್ನೊಬ್ಬ ಕೈ ಕೆಳಸ ಕೆಲಸ ಮಾಡಂತೀಯನ? ಅದೆಲ್ಲ ಆಗಲ್ಲ. ಬಿಸ್ನೆಸ್ ಮಾಡಿ ನಾನ್ ಬೇಜಾನ್ ದುಡ್ಡು ಮಾಡ್ಬೇಕಂತ ಮಾಡೀನಿ, ದೊಡ್ಡ ಶ್ರೀಮಂತ ಆಗ್ಬೇಕಂತ ಮಾಡೀನಿ. ಕುಂತ್ಕಂತ ಹೇಳ್ತಾನ ಮಗ ಮನಿಗ್ ಬಂದಾನ, ಊಟ ಮಾಡಿದ್ನೇನಿಲ್ಲ ಅಂತ ಕೇಳ್ಬೇಡ. ಬರೇ ಬೈಯದ ಮಾಡು, ಬರೇ ಮಂದಿ ಮಕ್ಕಳನ್ನ ಎತ್ತಿ ಹಿಡ್ತಿದಿ, ನಮ್ಮನ್ ಕೆಳಗ್ ಇಡ್ತಿ, ಬರೇ ಇದನ್ನ ಮಾಡ್ಬೇರೆ ನೀನ್. ಮಕ್ಕಳ ಮೇಲೆ ನಂಬಿಕೆ ಇಡೋದ್ ಕಲಿ. ಬರೀ ಮಕ್ಕಳನ್ನ ಹುಟ್ಟಿಸ್ ಕೈ ಬಿಟ್ಬಿಡೋದಷ್ಟ ಅಲ್ಲ, ಮಕ್ಕಳ ಮೇಲೆ ನಂಬಿಕೆನೂ ಇಡ್ಬೇಕಲ್ಲ.
ಹೌದಪ್ಪ, ನೀ ಹೇಳ್ದ ಕರೆ. ಕುಂದ್ರಪ್ಪ ಕುಂದ್ರ. ಆಹಾ, ಏನಂದಿಲ್ಲಪ್ಪ, ಮಕ್ಕಳನ್ನ ಹುಟ್ಟಿಸಿ ಕೈ ಬಿಡ್ಬಾರ್ದ? ಏನ್ ದಡ್ಡ ನೋಡಪ್ಪ, ಹೇಳ್ತೀನಿ ಕೇಳಲಿ. ಮನುಷ್ಯಾಗ ಕೋಪ ತಾಪ ಒಳ್ಳೇದಲ್ಲ, ಚಲೋ ಅಲ್ಲದ ಕೇಳ. ಓದಿ ನೌಕರಿ ತಗೊಂಡು ಯಾರು ಉದ್ಧಾರ ಆಗ್ಯಾರ? ಜೊತೆಗೆ ಇನ್ನೊಬ್ರ ಕೈ ಕೆಲ್ಸ ಮಾಡಲ್ಲ, ಯಾರ ಕೈ ಕೆಲಸ ಮಾಡಲ್ಲ ಅಂದಿ. ಏಯ್ ಹುಚ್ಚಪ್ಪ, ಈ ಜಗತ್ತಿನೊಳಗ ಎಂತೆಂತ ಮಹಾನ್ ಮೇಧಾವಿಗಳಾಗ್ಯಾರ. ಓದಿನ ಮಹತ್ವ ನಿನಗೇನು ಗೊತ್ತೈತೋ ದಡ್ಡ? ಓದ ಬರೀ ನೌಕರಿಗೆ ಅಷ್ಟ ಅಲ್ಲ ತಿಳ್ಕ, ನಮ್ಮ ಆತ್ಮಾಭಿಮಾನಕ್ಕ ನಮ್ಮ ಗೌರವಕ್ಕೆ ಬೇಕಾದಂಥದ್ದು. ನಾಲ್ಕು ಅಕ್ಷರ ಕಲ್ತ್ರ ನೀ ಒಂದ್ ಒಳ್ಳೆ ಉದ್ಯೋಗಕ್ಕೆ ಬಂದ್ರ, ಒಂದು ನೌಕರಿ ತಗೊಂಡ್ರ, ಓಹೋ ಅಲ್ಲಿ ವಿಜಯಣ್ಣ ಸರ್ ಬಂದ್ರ, ವಿಜಯಣ್ಣ ಸರ್ ಬಂದ್ರ ನಮಸ್ಕಾರ ಸರ್ ಅಂತ ಕೈ ಮುಗಿತಾರ. ನೀನ್ ಹಿಂಗ ದಿಕ್ಕ ದಿವಳಾಗಿ ಹಿಂಗ ತಿರ್ಗಾಕತ್ತಿದ್ರ ಅಲ್ಲಿ ವಿಜಯ ಬಂದ್ ನೋಡಲ್ಲ, ಅವ ಅವ ಬಂದ್ ನೋಡ, ಅವ ಇವ ಅಂತ ಹಚ್ಚಿ ಮಾತಾಡ್ತಾರ. ಆ ಶಬ್ದಗಳು ಬೇಕು, ಸರ್ ಅನ್ನೋಂಥ ಶಬ್ದಗಳು ಬೇಕು.
ಈಗ ನಿನಗೊಂದು ಒಳ್ಳೆ ಗೌರವಪ್ಪ, ಅದಕ್ಕಾಗಿ ಬೇಕಂದಿ. ನೀನೇನಂದಿ? ಬರೇ ಮಂದಿ ಮಕ್ಕಳು ಹೋಲಿಸಿ ಮಾತಾಡ್ತಿದಿ ಅಂದಿ. ಹೌದು, ನೀನ್ ಹಿಂಗಿರೋದಕ್ಕ ನನ್ನ ಹೊಟ್ಟೆ ಉರಿತೈತಿ, ಸಂಕಟ ಆಕೈತಿ. ಬ್ಯಾರೆದವ್ರು ಸಮಾಜದೊಳಗ ತಲೆ ಎತ್ತಿ ಬದುಕ್ತಾರ, ನಾಲ್ಕು ಮಂದಿ ಒಳಗ ಗೌರವದಿಂದ ಅದಾರ. ನೀನೇನ್ ಮಾಡಿದ್ವ? ಏಟ್ರಿದ್ದ ಹಿಡ್ಕೊಂಡು ಇಷ್ಟತ್ರ ಆಗ ಮಠ ನಿನ್ನ ಬೆಳೆಸಿದೆ, ಲಾಲನೆ ಮಾಡಿದೆ, ಪಾಲನೆ ಮಾಡಿದೆ, ನಿನ್ನ ಬೇಕಾದಂಗ್ ಮಾಡಿದೆ. ನೀನ್ ಏನು ಕೊಟ್ಟಿ ನನಗ? ಅದ್ರ ಪ್ರತಿಫಲ ನೀನ್ ಏನು ಕೊಟ್ಟು? ನಾಲ್ಕು ಮನೆ ಮುಂದ ನನಗ ತಲೆ ತಗ್ಗಂಗ್ ಮಾಡಿಟ್ಟಿ. ಇವತ್ತಿಗಾದ್ರ ನಾನು ನಮ್ಮಪ್ಪನ ತಲೆ ತಗ್ಸಂಗ್ ಮಾಡಿಲ್ಲ, ನಿನ್ನ ಸಲುವಾಗಿ ನಾನು ತಲೆ ತಗ್ಗಂಗ್ ಮಾಡಿಟ್ಟಿ. ನೀನು ಏನಂತ ಹುಟ್ಟಿಬಿಟ್ರ ನೀವು? ನಿನ್ನ ಆಕಾರ ನೋಡು, ನಿನ್ನ ವಿಕಾರ ನೋಡು, ನೀನ್ ಹಾಕಿರೋದಂತ ಬಟ್ಟೆ ನೋಡು, ವೇಷವೇ ಭೂಷಣ ಅಂತ ಹೇಳ್ಯಾರ ಹಿಂದಿನ ಹಿರಿಯರು. ನೀ ನೋಡಿದ್ರ ಅರ್ಧ ಮೈ ಕಾಣೋದು, ಅರ್ಧ ಕಾಲ್ ಕಾಣೋದು. ಇಂಥ ಅರಿವಿ ಅಂತರ್ ಜೊತೆ ಎಂತ ಗೆಳೆಯರು ಬರೀ ಲೇ ಇನಿಚಿ ಮಕ್ಕದವನ. ನಿಮ್ಮಂತವ್ರ ಜೊತೆ ಸೇರಿ ನಮ್ಮ ಹುಡುಗನ ಹಾಳು ಮಾಡಿಟ್ರಿ. ಅವ ಅದು ಇನ್ನೊಬ್ಬ ಇಲ್ಲದ ನಾವ ಸಿಂಗಳಕ್ಕೆ ಅವನು ಬಿಟ್ಟು ಬಂದಿರಲ್ಲ. ಏಯ್, ನಾಲ್ಕು ಮಂದಿ ಒಳಗ ಈಗ ಮೂರ್ ಮಂದಿ ಇದ್ರಿ ನೀವು. ಬ್ರಹ್ಮ ವಿಷ್ಣು ಮಹೇಶ್ವರಂಗ ಅವ್ರು ಹೆಂಗ ಬ ಜಗತ್ತನ್ನು ಉದ್ಧಾರ ಮಾಡಕತ್ತಾರ ಭಗವಂತರ, ಹಂಗ ನೀವು ಹಂಗ ಆಗೋದೇನ್ ಬ್ಯಾಡ್ರಪ್ಪ. ನಾಲ್ಕು ಮಂದಿ ಒಳಗ ಒಳ್ಳೆಯರಾಗಿ ವಿಜ್ಞಾನ ಅಂದ್ರ ಹಿಂಗ ಅಂತ ಹೇಳಂಗ ಕಲೀರಿ, ಬೆಳೀರಿ, ಬದುಕ್ರಿ, ಬಾಳ್ರಿ. ಇಷ್ಟಂತ ನಾನು ಮನಸ್ಸಿನಿಂದ ಹೇಳ್ತೀನಪ್ಪ. ನೋಡು ವಿಜಯಪ್ಪ, ನನ್ನ ಮಾತು ನಿನಗೇನಾದ್ರ ಖಾರ ಆಗಿದ್ವು ಅಂದ್ರ ನೀನ್ ಒಬ್ಬತ್ನ ಕುಂತಾಗ ವಿಚಾರ ಮಾಡಿ ನಮ್ಮಪ್ಪ ಮಾತಾಡಿದ್ದ ತಪ್ಪೋ ಸರಿನೋ ಅಂತ ವಿಚಾರ ಮಾಡಿ. ಇದಕ್ಕಿಂತ ಹೆಚ್ಚಿನಂತ ನನಗೆ ಹೇಳಕ್ಕಾಗಲ್ಲ, ಯಾಕಂದ್ರ ನೀನು ದೊಡ್ಡವಾಗಿ. ನೋಡಪ್ಪ ವಿಜಯಪ್ಪ, ಇಷ್ಟಂತ ಹೇಳಿನಿ. ಜಾಣನ್ಗ ಮಾತಿನ ಪೆಟ್ಟ, ಕೋಣನ್ಗ ಲತ್ತಿ ಪೆಟ್ಟ ಅಂತ. ನೀನು ಜಾಣಕಿಯೋ ಕೋಣಕಿಯೋ ನಿನಗ್ ಬಿಟ್ಟು ವಿಚಾರ. ನನಗಂತ ಹೇಳೋದಂತ ಮುಗಿದು ಹೋತು. ನನಗೆ ಹೇಳಿ ಹೇಳಂತ ಸಾಕಾತ. ಹಾ ಜಯಮ್ಮ, ಮಕ ಅನ್ನೋದು ಎಣ್ಣೆ ಬಂದ್ ಹೋಗೈತಿ, ಬಿಸಿಲಾಗ ಅಡ್ಡಾಡಿ ಬಂದವು ಏನೋ, ಹೊಟ್ಟಿಗೆ ಕೂಳಿಲ್ಲ ಅಂತ ಕಾಣಿಸ್ತೈತಿ. ಕರ್ಕೊಂಡೋಗಿ ಊಟಕ್ಕ ಹಾಕಮ್ಮ. ಬರ್ರಿ, ಹೋಗಿ ಬರ್ರಿಯಪ್ಪ, ಊಟ ಮಾಡಿ ಬರ್ರಿ.
ಅಪ್ಪಾಜಿ ಫಸ್ಟ್ ನೀ ಊಟ ಮಾಡಿ ಬರ್ರಿ ಅಪ್ಪಾಜಿ, ಆಮೇಲೆ ಅವ್ರು ಮಾಡ್ತಾರೆ.
ಇಲ್ಲ, ನಾನ್ ಬರ್ತೀನಮ್ಮ, ಇವ್ರು ಮೊದ್ಲಾಗ ಇಲ್ಲ ನಡಿಯಮ್ಮ, ಕರ್ಕೊಂಡು ಹೋಗ್ ಬನ್ನಿ.
ಇಲ್ಲಿ ಬರ್ರಿ ಅಪ್ಪಾಜಿ.
ಅಜ್ಜ ಒಂದ್ ಕತಿ ಹೇಳ.
ಯಾವ್ದು ಹೇಳಮ್ಮ ಕತಿನ?
ಯಾವ್ದಾರ ಹೇಳ.
ಹೇಳ್ತೀನಮ್ಮ. ರಾಜ ಇದ್ದ. ರಾಜನಿಗೆ ಒಬ್ಬ ಹೆಂಡತಿ ಇದ್ಲು. ಹೆಂಡತಿ ಇದ್ದಾಗ ಆಕೆಗೆ ಹಣ್ಣು ತಿನ್ನೋ ಆಸೆ ಆಗಿರ್ತೈತಿ. ಎಲ್ಲ ಹಣ್ಣುಗಳನ್ನು ರಾಜ ಸೇವಕರಿಗೆ ಕರೆಸಿ ಹೇಳ್ತಾನೆ, ನಮ್ಮಲ್ಲಿ ಪೇಟೆಗಳಿರ್ತಕ್ಕಂಥ ಎಲ್ಲ ಹಣ್ಣುಗಳನ್ನು ತೊಗೊಂಬರ್ರಿ ರಾಣಿಗೆ, ಆಕೆ ಯಾವ್ದು ಇಷ್ಟ ಆಗುತ್ತೋ ತಿನ್ನೋಕಂತ ಹೇಳಿದಾಗ ರಾಣಿ ಇಲ್ಲ, ನನಗೆ ಯಾವ್ದು ಬೇಡ, ಸೇಬು ಹಣ್ಣು ಅಂತಾಳೆ.
ಸೇಬು ಹಣ್ಣು ಅಂದಾಗ ಸೇಬು ಹಣ್ಣು ಬೇಡ, ಮೋಸಂಬಿ ಹಣ್ಣು ತರಿಸ್ಕೊಡು ಅಂತಾಳೆ. ಆ ಮೋಸಂಬಿ ಹಣ್ಣುನು ಬೇಡ, ನಿನಗೆ ಯಾವ್ದು ಇಷ್ಟ ನೋಡಿ, ನನಗೆ ದ್ರಾಕ್ಷಿ ಹಣ್ಣು ಬೇಕು ಅಂತಾಳೆ. ದ್ರಾಕ್ಷಿ ಹಣ್ಣುನು ಆಗ್ಲಿ, ಮತ್ತೆ ನಿನಗೆ ಯಾವ್ದು ಇಷ್ಟ ಒಂದ್ ನಿನ್ ಲಿಷ್ಟ ಕೊಟ್ಟು ಬಿಡು, ಅಷ್ಟುನು ಇಲ್ಲೇ ತರಿಸ್ಕೊಟ್ಟು ಬಿಡ್ತೀನಿ ನಿನಗೆ ಅಂತ ಹೇಳ್ತಾನೆ. ಸೇವಕರು ಬರ್ತಾರೆ. ಸೇವಕರು ಬಂದಾಗ ಎಲ್ಲಾ ಹಣ್ಣುಗಳನ್ನು ತರ್ತಾರೆ. ತಂದಾಗ ಆಕೆಗೆ ಇಷ್ಟವಾದದ್ದು ಯಾವ್ದು ಹಣ್ಣು ಅಂದ್ರೆ ಸೇಬು ಹಣ್ಣನೇ ಇಷ್ಟ. ಆ ಹಣ್ಣನ್ನ ತಿಂದು ತನ್ನನ್ನು ಜೀವನ ಪೂರ್ತಿ ತೃಪ್ತಿ ಪಡುವಂತ ಆಸೆ ಪಟ್ಟಿರ್ತಾಳಲ್ಲ, ಆಕೆಗೆ ಜೀವನ ಸಮಾಧಾನ ಆಗುತ್ತೆ. ಆಕೆ ಯಾಕಂದ್ರೆ ಆಕೆ ಹಣ್ಣು ತಿನ್ನುವ ಆಸೆ, ಆಕೆಗೆ ಒಂದು ರೋಗ ಇರುತ್ತೆ. ಆ ರೋಗಕ್ಕೋಸ್ಕರ ಹಣ್ಣುಗಳನ್ನ ಆಕೆ ಕೇಳ್ಕೊಂಡು ತಿಂತಿರ್ತಾಳೆ. ಆಯ್ತೇನಮ್ಮ?
ಮತ್ತೆ
ಆಮೇಲೆ ಬಂದ್ರಪ್ಪ, ಬರ್ರಿ, ನೀವು ಒಳ್ಳೆ ಟೈಮ್ಗೆ ಬಂದಿರಿ, ಬರ್ರಿ ಬರ್ರಿಪ್ಪ, ಈ ಕಡೆ ಬರ್ರಿಪ್ಪ, ಬರ್ರಿ ಕೂಡ್ ಬರ್ರಿ.
ಏನ ಮತ್ತೆ
ಏ ಮುತ್ತೆ, ಏನ್
ಆಯ್ ನನ್ನ ಮೊಮ್ಮಗಳಿದ್ಲ, ಮೊಮ್ಮಗಳ
ಮತ್ತೇನ?
ಏನ್ ಹೇಳಕಂತಿದ್ ಮಮ್ಮಳಿಗೆ?
ತಡಿಯಪ್ಪ ತಡಿಯೋ, ನನ್ನ ಮೊಮ್ಮಗಳು ರಾಜನ್ ಕತಿ ಹೇಳಂದ್ಲ, ಆ ಕತಿ ಹೇಳೋಕತ್ತಿದ್ದೆ, ನೀವು ಒಳ್ಳೆ ಟೈಮ್ಗೆ ಬಂದ್ರಿ, ಆದ್ರೂ ಬಂದದ್ದು ಚಲೋ ಆತು, ಬಂದ್ರಿಪ್ಪ, ಬರ್ರಿ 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 ಬರ್ರಿ.
ಮತ್ತೆ ನಿನ್ ಕತ್ತಿ ಎಲ್ಲ ಯಾರು ಕೇಳ್ತಾರ?
ಹ್ಮ್
ನಾವೆಲ್ಲ ಕತ್ತಿ ಕೇಳೋ ಮಕ್ಕಳಲ್ಲ. ಆರಾಮದಿಲ್ಲ?
ಹಾ ಆರಾಮಿದ್ದೀನಪ್ಪ. ನನಗೆ ದಾಡಿ ಊರು ಹೋಗತ್ತೆ ಕಾಡು ಬಾ ಅನ್ನತ್ತಪ್ಪ.
ಏ ಮುತ್ತೆ, ಹಂಗ ಯಾಕೆ ಮಾತಾಡ್ತೀವೋ?
ಊರಿಗೆ ಆಳಲ್ಲ, ಸ್ಮಶಾನಕ್ಕ ಹೆಣ ಅಲ್ಲ, ಇನ್ನೇನಪ್ಪ ನನ್ನ ಜೀವನ.
ಏ ಮುತ್ತೆ, ಹಂಗ್ಯಾಕ್ ಮಾತಾಡ್ತೀನಿ ನೀನು? ನಮ್ಮಂತರ ಸಣ್ಣರು ತಪ್ಪು ಮಾಡಿದಾಗ ಬುದ್ಧಿ ಹೇಳ್ಬೇಕು ನೀವು. ನೀವ ಹಿಂಗಂದ್ರ ಹೆಂಗ? ನಿಮ್ಮಂತರ ಇರ್ಬೇಕಿಲ್ಲಿ.
ಅದೇನು ನಿಜಪ್ಪ, ಮನೆಗೊಂದು ಹಿರಿಯರ್ ಇರ್ಬೇಕಂತ, ಒಲೆಯಾಗೊಂದು ಕಟ್ಟಿಗಿರ್ಬೇಕಂತ. ಇಲ್ಲಿ ಹಿರಿಯರು ಹೇಳಿದ ಮಾತ ನಾವು ಈಗ ಪಾಲನೆ ಮಾಡ್ಕೊಂತ ಹೊಂಟೀವಿ ನೋಡಪ್ಪ.
ಅಲ್ಲೋ ಮತ್ತೆ, ಬರೇ ಗಾದೆ ಮಾತ ಹೇಳ್ತೀನಿ ನೀನು. ನಿಮ್ ಶಾಲ್ಯಾಗ ಬರೇ ಗಾದೆ ಮಾತ ಹೇಳ್ಕೊಡ್ತಾರ ನಿಂಗ?
ಹಿಂದಳ ನಾವು ಕಲಿಬೇಕಾರ ಬಹಳ ಕಷ್ಟ ಇತ್ತು. ವಿದ್ಯೆ ಕಲಿಸಿದ ಗುರು ಬುದ್ಧಿ ಕೊಡದ ತಂದೆ ಬಿದ್ದಿರಲ್ಲ ನೋಡೋ ಸರ್ವಜ್ಞ ಅಂತ ಹೇಳಿ ನಮಗ ಆವಾಗನ ನಮಗ ರಾತ್ರಿ ಶಾಲೆ ಅಂತ ಹೇಳಿ ಇರ್ತಿದ್ವು. ಆವಾಗ ಕಲ್ಸಿದ ಈಗ ನಮಗ ಅವು ರೂಢಿ ಆಗ್ಯದಾವ ನೋಡಪ್ಪ. ಏನ್ ಮಾಡಕ್ಕಾಗತ್ತಪ್ಪ ಜೀವನದಾಗ?